ಹಾಯ್ ಆಲ್, ಅಡುಗೆ ಮಾಡಬೇಕು ಅಂತ ಅಂದ ತಕ್ಷಣ ನಮ್ಗೆ ಅನ್ಸೋದು ಅದು ಇಷ್ಟ ಇರಲಿ ಇಲ್ಲದೆ ಇರಲಿ, ಬೇಗ ಯಾವ ಅಡುಗೆ ಆಗುತ್ತೆ ಅದನ್ನು ಮಾಡಿಬಿಡೋಣ ಅಂತಲೇ ಅನಿಸೋದು. ಆ ಲೀಸ್ಟಲ್ಲಿ ನನಗೆ ಉಪ್ಸಾರು ಅಂತಲೇ ಹೇಳ್ಬೋದು. ಇಷ್ಟ ಇಲ್ಲ ಅಂತಲ್ಲ, ತುಂಬಾ ಇಷ್ಟಪಡ್ತೀವಿ ಇತ್ತೀಚೆಗಂತೂ ಉಪ್ಸಾರನ್ನ. ಆದರೆ ಬೇಗ ಆಗೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಸ್ವಲ್ಪ ಇದನ್ನೇ ಆರಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ ತಕ್ಷಣ ಸ್ವಲ್ಪ ಮೊಳಕೆ ಹುಳಿಕಾಳನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸರಿ, ಒನ್ ಟೈಮ್ಗೆ ಇದನ್ನೇ ಹಾಕ್ಬಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡಿ ಅಡುಗೆ ಮಾಡಿಬಿಡೋಣ, ನೈಟ್ ಏನಾದರೂ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೊಳಕೆ ಹುಳಿಕಾಳು ಉಪ್ಸಾರನ್ನ ಮಾಡ್ತಾಯಿದ್ದೀನಿ. ಮೊಳಕೆ ಹುಳಿಕಾಳು ಉಪ್ಸಾರು ತುಂಬ ಚೆನ್ನಾಗಿರುತ್ತೆ ನಾರ್ಮಲ್ ಬೇಳೆ ಸಾರು ಎಲ್ಲದಕ್ಕಿಂತ. ಇದಕ್ಕೆ ಒಂದು ಕೆಂಪು ಖಾರ ಚಟ್ನಿನ ರುಬ್ಕೊಳ್ಬೇಕು. ನಾನು ಇದಕ್ಕೆ ಸ್ವಲ್ಪ ಒಣಮೆಣ್ಸಿಕಾಯಿನ ಹುರ್ಕೊಂಬಿಡ್ತೀನಿ. ಹಸಿಮೆಣ್ಸಿಕಾಯಿದು ಇದ್ರ ಜೊತೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಒಣಮೆಣ್ಸಿಕಾಯಿ ಖಾರ ಮಾಡ್ಕೊತಾ ಇದ್ದೀನಿ. ತುಂಬಾ ಸಿಂಪಲು ಉಪ್ಸಾರು ಮಾಡೋದು. ಇದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಬೇಯಿಸಿರೋ ಕಾಳ್ದು ನೀರನ್ನ ಸೇರಿಸ್ಕೊಂಡು ರುಬ್ಕೊಳ್ಳೋದಷ್ಟೇ. ಉಪ್ಸಾರು ಅಂದಮೇಲೆ ಬಿಸಿ ಬಿಸಿ ರಾಗಿ ಮುದ್ದೆ ಇರಬೇಕಲ್ಲ, ಮಧ್ಯಾಹ್ನದ ಊಟಕ್ಕೆ ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬ ಸಿಂಪಲಾಗಿ ಅಡುಗೆ ಮಾಡ್ಕೊಂಡು ಅಂದ್ಕೊಂಡ್ರು ರೈಸು ಮುದ್ದೆ ಇದೆಲ್ಲ ಮಾಡೋಷ್ಟೊಳಗಡೆ ಅಲ್ಲೇ ಟೈಮ್ ಆಗೋಗುತ್ತೆ. ಅದ್ರ ಬದಲು ಒಂದು ತರಕಾರಿ ಸಾಂಬಾರು ರೈಸೇ ಮಾಡ್ಬೋದಿತ್ತು ಅಂತಲೂ ಕೂಡ ಅನಿಸುತ್ತೆ. ಊಟ ಅಡುಗೆ ಎಲ್ಲ ಮಾಡಿದ್ಮೇಲೆ ನಾವು ಹೆಣ್ಮಕ್ಳದ್ದು ಒಂದು ಅಭ್ಯಾಸ ಏನಂದರೆ, ಊಟಕ್ಕೆ ಇಟ್ಟ ತಕ್ಷಣ ಚೆನ್ನಾಗಿದೆಯಾ ಅಂತ ಕೇಳೋದು. ನಾನು ಯೋಗನ ಊಟ ಒಂದೆರಡು ತುತ್ತು ತಿಂದ ತಕ್ಷಣ ಚೆನ್ನಾಗಿದೆ ಅಂದ ತಕ್ಷಣ ಅವರು ಇನ್ನೂ ರುಚಿ ನಾಲ್ಗೆಗೆ ಹತ್ತಿಲ್ಲ, ಅಷ್ಟು ಬೇಗ ಹೇಗೆ ಹೇಳಲಿ ಅಂದ್ಬಿಟ್ಟು ರೇಗಿಸ್ತಾಯಿದ್ರು. ಊಟ ಎಲ್ಲ ಆದಮೇಲೆ ಶುಂಠಿ ಕೂಡ ಇತ್ತು, ಸ್ವಲ್ಪ ಅದನ್ನು ಸ್ಟೋರೇಜ್ ಮಾಡ್ಕೊತಾ ಇದ್ದೆ. ಮತ್ತು ನೆಕ್ಸ್ಟ್ minivlog ಸಿಗ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.